ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ರೆಸಿಪಿ ಬಂದು ಆಲೂಗಡ್ಡೆ ಚಿಪ್ಸು. ನೀವು ಬೇಕರಿಗಳಲ್ಲೆಲ್ಲ ತಿಂದಿರ್ತೀರಲ್ವ, ಎಷ್ಟು ರುಚಿಯಾಗಿರುತ್ತೆ, ಅದಕ್ಕಿಂತ ಹೆಚ್ಚು ರುಚಿಯಾಗಿ ಅದಕ್ಕಿಂತ ಟೇಸ್ಟಾಗಿ ನಾವು ಆಲೂಗಡ್ಡೆ ಚಿಪ್ಸ್ನ ಯಾವ ರೀತಿ ಮನೆಯಲ್ಲಿ ಮಾಡ್ಕೊಳ್ಳೋದು. ಇದನ್ನು ಬೇಯಿಸೋದು ಬೇಡ, ಹಾಗೆಯೇ ಬಿಸಿಲಲ್ಲಿ ಒಣಗಿಸೋದು ಅಂತೂ ಮೊದಲೇ ಬೇಡ. ಅಷ್ಟೊಂದು ಟೇಸ್ಟಾಗಿ ಅಷ್ಟು ರುಚಿಯಾಗಿರುತ್ತೆ. ಎಷ್ಟು ಗರಿಗರಿಯಾಗಿದೆ ನೋಡಿ, ಇಷ್ಟೊಂದು ಕ್ರಿಸ್ಪಿನೆಸ್ಸಾಗಿ. ಸೊ ಆಲೂಗಡ್ಡೆ ಚಿಪ್ಸ್ನ ನಾವು ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬೋದು. ಸೊ ತುಂಬಾ ಟೇಸ್ಟಾಗಿರುತ್ತೆ. ಹಾಗೆಯೇ ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತೇಳಿ. ಸೊ ಇವತ್ತಿನ ಒಂದು ರೆಸಿಪಿ ಬಂದು ಆಲೂಗಡ್ಡೆ ಚಿಪ್ಸ್ ತುಂಬಾ ರುಚಿಯಾಗಿ ತುಂಬಾ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಇಲ್ಲಿ ನಾನು ಮೂರು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಸೊ ಸ್ವಲ್ಪ ದೊಡ್ಡ ಸೈಜಲ್ಲೇ ಇದ್ದರೆ ಚೆನ್ನಾಗಿರುತ್ತೆ ಚಿಪ್ಸಿಗೆ. ಸೊ ಹಾಗಾಗಿ ಈಗ ತೊಳೆದು ನೀಟಾಗಿ ಇಟ್ಟಿದ್ದೀನಿ. ಸೊ ಇದನ್ನು ನೀವು ಸಿಪ್ಪೆನಾದರೂ ತೆಗಿಬೋದು, ಇಲ್ಲಾಂದರೆ ಹಾಗೇನೂ ಕೂಡ ಮಾಡ್ಬೋದು. ನೀವು ಬೇಕ್ರಿಗಳಲ್ಲೆಲ್ಲ ನೀವು ಅಬ್ಸರ್ವ್ ಮಾಡಿದರೆ ಸಿಪ್ಪೆ ಏನು ತೆಗ್ದಿರೋದಿಲ್ಲ, ಹಾಗೇ ಚಿಪ್ಸ್ ಇರುತ್ತೆ. ಸೊ ನಾನು ಮನೇಲಿ ಮಾಡ್ತಿರೋದ್ರಿಂದ ಸಿಪ್ಪೆನ ನೀಟಾಗಿ ತೆಗೆದ್ಬಿಟ್ಟು ಮಾಡೋಣ. ಈಗ ನೋಡಿ, ಸಿಪ್ಪೆ ತೆಗೆದು ನೀಟಾಗಿ ಮತ್ತೊಂದು ಸರಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ನೀವು ಸ್ಲೈಸರ್ ಇದ್ದರೆ ಅದರಲ್ಲೂ ಬೇಕಾದರೆ ಸ್ಲೈಸ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಮಿಕ್ಸಿಗೆ ಹಾಕ್ತಾ ಇದ್ದೀನಿ ಇದನ್ನು. ಮಿಕ್ಸಿಲೂ ಕೂಡ ನಾನು ಸ್ಲೈಸರ್ ಥರನೇ ಮಾಡ್ಕೋಬೋದು. ಅದು ಹೇಗೆ ಅಂತೇಳಿ ತೋರಿಸ್ತೀನಿ ನೋಡಿ. ಸೊ ಈ ಒಂದು ಮಿಕ್ಸಿಲಿ ನಾವು ಸ್ಲೈಸ್ ರೀತಿಯಾಗಿ ಕಟ್ ಮಾಡ್ಕೋಬೋದು. ಈ ಮಿಕ್ಸಿಯ ಒಂದು ರಿವ್ಯೂ ಬೇಕಿದ್ದರೆ ನಾನು ಹಳೆಯ ಒಂದು ಲಾಗಲ್ಲಿ ಮಾಡಿದ್ದೀನಿ, ಪ್ರೀತಿ ಜೊಡಾಯ್ಕ್ ಅಂತೇಳಿ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಇದ್ರೊಳಗೆ ಹಾಕ್ಬಿಟ್ಟು ಸ್ಲೈಸ್ ರೀತಿಯಲ್ಲಿ ತೆಗೆಯೋಣ. ಇವಾಗ ಈ ಒಂದು ಆಲೂಗಡ್ಡೆನ ಇದ್ರೊಳಗೆ ಹಾಕಬೇಕು. ಈಗ ಸ್ವಿಚ್ ಆನ್ ಮಾಡಿ, ಆನ್ ಆಗಿದೆ. ಸೊ ಇದರಲ್ಲಿ ಪ್ರೆಸ್ ಮಾಡಬೇಕು ಹೀಗೆ ಆನ್ ಮಾಡಿಬಿಟ್ಟು. ತೋರಿಸು ನೋಡಿ, ಸ್ಲೈಸ್ ರೀತಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಇದು ಚಿಪ್ಸಿಗೆ ಬಹಳ ಚೆನ್ನಾಗಿರುತ್ತೆ. ನೋಡಿ, ಬಹಳ ಚೆನ್ನಾಗಿ ಸ್ಲೈಸ್ ರೀತಿಯಾಗಿ ನಾವು ಸೊ ಆಲೂಗಡ್ಡೆ ಚಿಪ್ಸ್ ಮಾಡ್ಕೊಳ್ಳೋಕ್ಕೆ ಈ ಥರ ಒಂದು ಇದ್ದರೆ ಮಿಕ್ಸಿ ಚೆನ್ನಾಗಿರುತ್ತೆ.
ಪ್ರತಿಯೊಂದು ಒಂದೇ ಸೈಜಲ್ಲಿ ಒಂದೇ ಅಳತೆಯಲ್ಲಿ ಆಗಿದೆ ನೋಡಿ. ಸೊ ಇದಿಷ್ಟನ್ನು ಇವಾಗ ತೆಗಿತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಸಾಲ್ಟನ್ನ ತಗೊಂಡಿದ್ದೀನಿ. ಹಾಗೆಯೇ ಒಂದು ಒಂದು ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಳ್ಳಿ ಮತ್ತು ನೀರು. ಸೊ ಅರಿಶಿನ ಮತ್ತು ನೀರು ಇದಷ್ಟನ್ನು ಹಾಕ್ಬಿಟ್ಟು ಸೊ ಉಪ್ಪು ಕರಗಬೇಕು. ಸೊ ಒಂದ್ಸರಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನನ್ನ ಒಂದು ಹಳೆ ಒಂದು ಓದ್ಲಾಗಲ್ಲಿ ನೋಡಿದ್ರೆ ಹಲಸಿನ ಬೀಜದ ಒಂದು ಚಿಪ್ಸ್ನ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಟ್ಟಿದ್ದೆ. ಸೇಮ್ ಅದೇ ಥರ ಪ್ರೊಸೀಜರೇ ಇದು ಕೂಡ ಆಲೂಗಡ್ಡೆ ಚಿಪ್ಸು. ಸೊ ಇದನ್ನು ಬಿಸಿಲಲ್ಲಿ ಒಣಗಿಸೋದು ಬೇಡ, ಆಮೇಲೆ ಬೇಯಿಸೋದು ಬೇಡ. ಸೊ ಹಾಗೆಯೇ ಡೈರೆಕ್ಟಾಗಿ ನಾವು ಆಲೂಗಡ್ಡೆ ಚಿಪ್ಸ್ನ ತುಂಬಾ ರುಚಿಯಾಗಿ ಶುಚಿಯಾಗಿ ಮಾಡ್ಕೋಬೋದು. ಸೊ ಇವಾಗ ಸಾಲ್ಟ್ ಎಲ್ಲ ಕರಗಿದೆ ಅಲ್ವಾ, ಇದನ್ನು ಸೈಡಿಗೆ ಇಟ್ಬಿಡೋಣ. ನೆಕ್ಸ್ಟ್ ಇವಾಗ ಒಂದು ಬಾಣಲಿಗೆ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಆಲೂಗಡ್ಡೆ ಡೀಪಾಗಿ ಫ್ರೈ ಆಗೋವರೆಗೂ ನಾವು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಆಯಿಲ್ ಚೆನ್ನಾಗಿ ಕಾಯಲಿ. ಇವಾಗ ನೋಡಿ ಆಯಿಲ್ ಚೆನ್ನಾಗಿ ಕಾದಿದೆ. ಆಯಿಲ್ ಚೆನ್ನಾಗಿ ಕಾದ ನಂತರ ಲೋ ಫ್ಲೇಮ್ ಮಾಡಿಬಿಡಿ. ಸೊ ಇವಾಗ ಒಂದೊಂದಾಗಿ ಒಂದು ಸ್ವಲ್ಪ ಬೇಯ್ತಾ ಇದೆ ಅಂತೇಳಿ ಗೊತ್ತಾದ ತಕ್ಷಣ ನಾವು ಒಂದು ಸ್ಪೂನ್ ಆಗುವಷ್ಟು ಏನು ಅರಿಶಿನ ಮತ್ತು ಉಪ್ಪು ಹಾಕಿದ್ವಲ್ವ ಅದನ್ನು ಹೀಗೆ ಹಾಕ್ಬಿಡಿ. ಸೊ ಇದರಿಂದನೇ ನಮಗೆ ಗರಿಗರಿಯಾಗಿ ಕ್ರಿಸ್ಪಿನೆಸ್ ಆಗಿ ಬರೋ ಅಂಥದ್ದು. ನೋಡಿ, ಹಾಕ್ಬಿಟ್ಟು ಈ ರೀತಿಯಾಗಿ ತಿರುಗಿಸಿ. ಸೊ ಭಾಳ ರುಚಿಯಾಗಿರುತ್ತೆ. ಸೊ ನೀವು ಅಂದ್ಕೊಂಡಿರಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ. ಸೊ ಕೆಲವರೆಲ್ಲ ಏನು ಮಾಡ್ತಾರೆ, ಇದನ್ನು ಬಿಸಿಲಲ್ಲಿ ಒಣಗಿಸಿ ಡ್ರೈ ಥರ ಮಾಡಿಬಿಟ್ಟು ಆ ನಂತರ ಕರೀತಾರೆ. ಸೊ ನೀವು ದಿಢೀರ್ನಂಗೆ ಮಾಡ್ಕೋಬೋದು. ಈ ಥರ ಒಂದು ಟ್ರಿಕ್ಸ್ನ ಉಪಯೋಗಿಸಿದ್ರೆ ಭಾಳ ಈಸಿಯಾಗಿ ನಾವು ಆಲೂಗಡ್ಡೆ ಚಿಪ್ಸ್ನ ಮಾಡ್ಕೋಬೋದು. ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದ್ರೇ ಕೂಡ ನಾವು ತಗೋಬೋದು, ಮಾಡ್ಕೊಂಡು ಇಟ್ಕೋಬೋದು, ಏನು ಹಾಳಾಗೋದಿಲ್ಲ. ಗರಿಗರಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ.
ಆಲೂಗಡ್ಡೆ ಚಿಪ್ಸು ಸೊ ಪೂರ್ತಿಯಾಗಿ ಕರೆದಿದ್ದೀನಿ ನೋಡಿ. ಸೊ ಇವಾಗ ನಾನು ಇದಕ್ಕೆ ಮೇಲ್ಗಡೆ ಅಚ್ಚ ಖಾರದ ಪುಡಿನ ಸೇರಿಸಿದ್ರೆ ಸೊ ಸ್ಪೈಸಿ ಸೊ ಅಚ್ಚ ಖಾರದ ಪುಡಿ ಸೇರಿಸಿದ್ರೆ ಸೊ ಗರಿಗರಿ ಆಗಿರೋಂಥ ಆಲೂ ಚಿಪ್ಸ್ ರೆಡಿ ಆಯಿತು. ಬಹಳ ರುಚಿಯಾಗಿರುತ್ತೆ, ಭಾಳ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ನೋಡಿ ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತೇಳಿ. ಸೊ ಬಹಳ ಟೇಸ್ಟಾಗಿ ಭಾಳ ಚೆನ್ನಾಗಿರುತ್ತೆ. ಸೊ ಆಲೂಗಡ್ಡೆ ಚಿಪ್ಸು ರೆಡಿ ಆಯಿತು. ಪ್ರತಿಯೊಂದು ಕೂಡ ನೋಡಿ ಅದೇ ರೀತಿ ಕ್ರಿಸ್ಪಿಯಾಗಿ ಭಾಳ ಚೆನ್ನಾಗಿರುತ್ತೆ ಆಲೂಗಡ್ಡೆ ಚಿಪ್ಸು. ನೀವು ಕೂಡ ಮನೆಯಲ್ಲಿ ಇದನ್ನು ಮಾಡಿ ನೋಡಿ. ನೋಡಿ ಎಲ್ಲದೂ ಕೂಡ ಹೀಗೇ ನೋಡಿ ಗರಿಗರಿಯಾಗಿ ತುಂಬಾ ರುಚಿಯಾಗಿ ತುಂಬಾ ಟೇಸ್ಟಾಗಿ ಬಂದಿರುತ್ತೆ. ಸೊ ಈ ಥರ ನೀವು ಆಲೂಗಡ್ಡೆ ಚಿಪ್ಸ್ನ ಮನೆಯಲ್ಲೇ ಶುಚಿಯಾಗಿ ರುಚಿಯಾಗಿ ಭಾಳ ಟೇಸ್ಟಾಗಿ ಮಾಡ್ಕೊಂಡು ತಿನ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಮುಂದಿನ ಒಂದು ಲಾಗಲ್ಲಿ ಮುಂದಿನ ಒಂದು ವಿಶೇಷವಾಗಿರೋಂಥ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಬಾಯ್.